ಜೀವಕೋಶಗಳು ಬೇಗ ಬೇಗ ಆಗಿ ಒಣಗಿ ಹೋಗಿ ಸತ್ತು ಹೋಗುವಂಥ ಒಂದು ಪ್ರಕ್ರಿಯೆಯನ್ನ ನಿಧಾನವಾಗಿ ಕಡಿಮೆ ಮಾಡಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಸೋರಿಯಾಸಿಸ್ ಅನ್ನುವಂಥದ್ದು ಒಂದು ಆಟೋ ಇಮ್ಯೂನ್ ಸಮಸ್ಯೆ. ಹಾಗಾಗಿ ಇದು ದೀರ್ಘಕಾಲ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿ ಇಲ್ಲಿಯವರೆಗೂ ಸಹ ಒಂದು ಪ್ರತೀತಿಯನ್ನು ಪಡ್ಕೊಂಡು ಬಂದಿತ್ತು. ಆದರೆ ಇತ್ತೀಚೆಗೆ ಸಂಶೋಧನೆಗಳು ಏನು ಹೇಳ್ತಾ ಇದೆ ಅಂತಂದರೆ, ಇದು ಬರೀ ಆಟೋ ಇಮ್ಯೂನ್ ಸಮಸ್ಯೆ ಆಗಿರದೇನೆ ಗಟ್ ಮೀಡಿಯೇಟೆಡ್ ಸಮಸ್ಯೆ ಕೂಡ ಆಗಿರಬಹುದು ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ದೇಹದ ರೋಗ ನಿರೋಧಕ ವ್ಯವಸ್ಥೆ ತನ್ನದೇ ಜೀವಕೋಶಗಳನ್ನು ತಪ್ಪಾಗಿ ಆಕ್ರಮಿಸಿಬಿಡುವಂಥದ್ದು. ಇದು ಒಂದು ದೀರ್ಘಕಾಲೀನ ಕಾಯಿಲೆಯಾಗಿದೆ. ಇದನ್ನು ಗುಣಪಡಿಸುವಂಥದ್ದು ತುಂಬ ಕಷ್ಟ ಸಾಧ್ಯ ಅಂತ ಹೇಳಿ ಎಲ್ಲ ಪ್ರತೀತಿಗಳಿದೆ. ಹಾಗಾದರೆ ಗುಣಪಡಿಸೋಕ್ಕಾಗೋದೇ ಇಲ್ವಾ ಮೇಡಮ್ ಅಂತ ಕೇಳಿದ್ರೆ ಹಾಗೇನಿಲ್ಲ, ಕಷ್ಟ ಸಾಧ್ಯ ಹೌದಾದರೂ ಇದನ್ನು ಗುಣಪಡಿಸಬಹುದು. ನೋಡಿ, ನಮ್ಮ ಚರ್ಮದಲ್ಲಿ ಆ ಚರ್ಮದ ಲೇಯರ್ ಅಥವಾ ಚರ್ಮದ ಜೀವಕೋಶಗಳೇನಿದೆಯಲ್ಲ, ಅದು ಒಂದು 3ರಿಂದ 4 ವಾರಗಳಲ್ಲಿ ಉತ್ಪಾದನೆಯಾಗಿ ಮೇಲ್ಮೈಗೆ ಬಂದು ನಂತರದಲ್ಲಿ ಅದು ಸತ್ತು ಹೋಗ್ಬಿಡ್ತವೆ. ಡೆಡ್ ಸ್ಕಿನ್ ಸೆಲ್ಸ್ ಅಂತ ಕರಿತೀವಿ. ಆದರೆ ಯಾರಲ್ಲಿ ಈ ಸೋರಿಯಾಟಿಕ್ ಟೆಂಡೆನ್ಸಿ ಇದೆಯೋ, ಸೋರಿಯಾಸಿಸ್ ಬರುವಂತಹ ಒಂದು ಪ್ರಮೇಯ ಯಾರ್ಯಾರಲ್ಲಿ ಇದೆಯೋ ಅಂಥವರಲ್ಲಿ ಏನಾಗತ್ತಪ್ಪ ಅಂತ ಕೇಳಿದ್ರೆ, ಈ 3ರಿಂದ 4 ವಾರ ತಗೊಳ್ಳುವಂತಹ ಈ ಒಂದು ಸ್ಥಿತಿ ಕೇವಲ 3, 4, 5 ದಿನಗಳಲ್ಲಿ ಆಗ್ಬಿಡತ್ತೆ. ಹಾಗಾಗಿ ಚರ್ಮದ ಜೀವಕೋಶಗಳು ಮೇಲ್ಮೈಗೆ ಬಂದು ಅವು ಡೆಡ್ ಸ್ಕಿನ್ಗಳಾಗ್ಬಿಡ್ತವೆ. ಆದ್ದರಿಂದ ನಿಮಗೆ ಸೋರಿಯಾಸಿಸ್ ಇರುವಂತಹ ಜನರ ಚರ್ಮವನ್ನು ನೀವು ನೋಡಿದಾಗ ಅದರಲ್ಲಿ ಒಣಗಿರುವಂತಹ ಕೆಂಪಾದಂತಹ ಒಂದು ತೇಪೆಯ ಥರ, ಅದನ್ನು ಪ್ಯಾಚಸ್ ಅಂತ ಹೇಳ್ತೀವಿ ನಾವು, ಬಹಳಷ್ಟು ಒಣ ಚರ್ಮದ ಒಂದು ಪ್ಯಾಚಸ್ಗಳು ನಿಮಗೆ ಕಾಣಿಸಿಗೆ ಬರುತ್ತೆ. ಇದರಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ಈ ಒಂದು ಪ್ಯಾಚಸ್ಗಳೇನಿರುತ್ತಲ್ಲ ಅಥವಾ ಚರ್ಮದ ತೇಪೆಗಳು ಅಂತ ನಾವು ಹೇಳ್ತೀವಿ, ಇವುಗಳು ಕೆಂಪಾಗಿದ್ದು ನವೆಯಿಂದ ಅಥವಾ ನೋವಿನಿಂದ ಕೂಡಿರ್ತವೆ. ಕೆಲವೊಮ್ಮೆ ತುರಿಕೆ ಕೂಡ ಬರಬಹುದು. ಇವುಗಳು ಸಾಮಾನ್ಯವಾಗಿ ಈ ಒಂದು ಮೊಣಕೈ, ಮೊಣಕಾಲು, ತಲೆ ಬುರುಡೆಯ ಭಾಗಗಳಲ್ಲಿ, ಹಾಗೇನೆ ಅಂಗೈಗಳಲ್ಲಿ, ಅಂಗಾಲುಗಳಲ್ಲಿ, ಈ ಎಲ್ಲ ಅಥವಾ ಶರೀರದ ಹಿಂಭಾಗಗಳಲ್ಲಿ, ಈ ಎಲ್ಲ ಭಾಗಗಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ತವೆ. ಹಾಗೇನೆ ಈ ಒಂದು ಸೋರಿಯಾಟಿಕ್ ಅರ್ಥ್ರೈಟಿಸ್ ಅನ್ನುವಂಥದ್ದು ಇದೆ. ಏನಪ್ಪಾ ಅಂತಂದ್ರೆ ಹೊರಗಡೆ ಯಾವುದೇ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳದೆ ಇದ್ರೂ ನಮ್ಮ ಗಂಟುಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಿಬಿಟ್ಟು ಇದು ಸೋರಿಯಾಟಿಕ್ ಅರ್ಥ್ರೈಟಿಸ್ ಆಗಿ ಬದಲಾವಣೆಯನ್ನ ಹೊಂದುತ್ತೆ. ಹಾಗಾದ್ರೆ ಇದಕ್ಕೆ ಏನ್ ಮಾಡ್ಬೇಕಪ್ಪ, ಇದರ ಮೂಲ ಕಾರಣ ಎಲ್ಲಿದೆ? ನೀವು ಆಟೋ ಇಮ್ಯೂನ್ ಅಲ್ಲ ಅಂತಂದ್ರಿ, ಹಾಗಾದ್ರೆ ಗಟ್ ಮೀಡಿಯೇಟೆಡ್ ಅಂತಂದ್ರೆ ಇದರ ಮೂಲ ಒಂದು ಬಿಂದು, ಮೂಲ ಕಾರಣ, ರೂಟ್ ಎಲ್ಲಿದೆ ಅಂತ ಕೇಳಿದ್ರೆ ಲಿವರ್ನಲ್ಲಿ ಇದೆ. ನಮ್ಮ ಲಿವರ್ನಲ್ಲಿ ಉತ್ಪಾದನೆಯಾಗುವಂತಹ ಒಂದು ಗ್ಲೂಟಾಥಯೋನ್ ಅನ್ನುವಂತಹ ಒಂದು ಆಂಟಿ ಆಕ್ಸಿಡೆಂಟ್ ಏನಾದರೂ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾದರೆ ಆಗ ಈ ಒಂದು ಸೋರಿಯಾಸಿಸ್ನ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. 60% ಮನುಷ್ಯರಲ್ಲಿ ಇದು ಆಟೋ ಇಮ್ಯೂನ್ ಇಂದಾನೇ ಆಗಿರಬಹುದು, ಅಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಂದು 40% ಈ ಗಟ್ ಮೀಡಿಯೇಟೆಡ್ ಇಂದಾಗಿ ಕೂಡ ಆಗುವಂಥದ್ದು ಸಂಭವನೀಯತೆ ಇರುತ್ತೆ. ಸೊ ಹಾಗಾಗಿ ಅದರಲ್ಲಿ ಮುಖ್ಯವಾಗಿ ಲಿವರ್ನಲ್ಲಿ ಇರುವಂತಹ ಈ ಒಂದು ಗ್ಲೂಟಾಥಯೋನ್ ಆಂಟಿ ಆಕ್ಸಿಡೆಂಟ್ ಏನಾದರೂ ಕಡಿಮೆ ಪ್ರಮಾಣದಲ್ಲಿ ಇದ್ರೆ ಈ ಸಮಸ್ಯೆ ಆಗತ್ತೆ ಅಂತ ಹೇಳಿದೆ. ಗ್ಲೂಟಾಥಯೋನ್ ಏನ್ ಮಾಡತ್ತಪ್ಪ ಅಂತ ಕೇಳಿದ್ರೆ ಚರ್ಮವನ್ನ ಚೆನ್ನಾಗಿ ಮಾಡ್ಕೊಡತ್ತೆ, ಅದರ ಗ್ಲೋವನ್ನ ಇಂಪ್ರೂವ್ ಮಾಡುತ್ತೆ, ಚರ್ಮದ ಶುಷ್ಕತೆ ಅಂತ ಹೇಳ್ತೀವಲ್ವಾ, ಈ ಶುಷ್ಕತೆಯನ್ನ ಕಡಿಮೆ ಮಾಡುತ್ತೆ. ಸೋರಿಯಾಸಿಸ್ ಅಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದೇ ಆ ಒಂದು ಸಿಂಪ್ಟಮ್, ಏನು ಒಣ ಚರ್ಮ ಆಗುವಂಥದ್ದು ಅಥವಾ ಶುಷ್ಕವಾಗುವಂಥದ್ದು ಚರ್ಮ. ಸೊ ಹಾಗಾಗಿ ಈ ಶುಷ್ಕತೆಯನ್ನ ಕಡಿಮೆ ಮಾಡಿ ಅದಕ್ಕೆ ಹೈಡ್ರೇಷನ್ ಅನ್ನ ತುಂಬತ್ತೆ, ಚರ್ಮವನ್ನ ಚಂದಗೊಳಿಸ್ಕೊಳ್ತಾ ಹೋಗುತ್ತೆ, ಕಲೆಯನ್ನ ಕಡಿಮೆ ಮಾಡುತ್ತೆ, ಕಪ್ಪು ಕಲೆಗಳನ್ನ ಕಡಿಮೆ ಮಾಡುತ್ತೆ, ಮೊಡವೆಗಳನ್ನ ನಿವಾರಣೆ ಮಾಡುತ್ತೆ, ಮತ್ತೆ ಚರ್ಮ ಕಪ್ಪಾಗಿದ್ರೆ ಅದನ್ನ ತಿಳಿಗೊಳಿಸ್ತಾ ಹೋಗತ್ತೆ. ಒಟ್ಟಾರೆಯಾಗಿ ಚರ್ಮವನ್ನು ತುಂಬಾ ಚೆನ್ನಾಗಿ ಆಗೋ ಹಾಗೆ ಈ ಗ್ಲೂಟಾಥಯಾನ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ ಫಿಲ್ಮ್ ಸ್ಟಾರ್ಸ್ ಎಲ್ಲ ಗ್ಲೂಟಾಥಯಾನ್ ಸಪ್ಲಿಮೆಂಟೇಷನ್ ಅನ್ನ, ಇಂಜೆಕ್ಷನ್ಸ್ ಅನ್ನ ತಗೊಳ್ತಾರೆ, ಅವರ ಕಾಂಪ್ಲೆಕ್ಷನ್ ಅಥವಾ ಚರ್ಮದ ಬಣ್ಣವನ್ನ ತಿಳಿಯಾಗಿಸ್ಕೊಳ್ಬೇಕು ಅಂತ ಹೇಳಿ. ಹಾಗಾಗಿ ಈ ಒಂದು ಗ್ಲೂಟಾಥಯಾನ್ನ ಉಪಯೋಗದಿಂದಾಗಿ ಇದನ್ನ ನಾವು ಸರಿ ಮಾಡಿಸ್ಕೊಳ್ಬಹುದು. ಈ ಗ್ಲೂಟಾಥಯಾನ್ ಏನಾದರೂ ಕಡಿಮೆ ಉತ್ಪತ್ತಿ ಆದ್ರೆ, ಕಡಿಮೆ ಯಾವಾಗ ಉತ್ಪತ್ತಿ ಆಗತ್ತೆ ಅಂತಂದ್ರೆ ಅಕಸ್ಮಾತ್ ಅವರಲ್ಲಿ ಫ್ಯಾಟಿ ಲಿವರ್ ಸಮಸ್ಯೆ ಏನಾದರೂ ಇದ್ರೆ, ಫ್ಯಾಟಿ ಲಿವರ್ ಬಗ್ಗೆ ನಾನೊಂದು ಸಪರೇಟ್ ಆದ ವಿಡಿಯೋವನ್ನ ಮಾಡಿ ಹಾಕಿದ್ದೇನೆ, ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅದನ್ನು ನೋಡ್ಕೊಂಡು ಬನ್ನಿ. ಫ್ಯಾಟಿ ಲಿವರ್ ಸಮಸ್ಯೆ ಏನಾದರೂ ಇದ್ರೆ ಅಥವಾ ಆಲ್ಕೋಹಾಲಿಕ್ ಲಿವರ್ ಡಿಸೀಸಸ್ ಇದ್ರೆ, ಲಿವರ್ ಸಿರೋಸಿಸ್ ಇದ್ರೆ, ಯಾವುದೇ ಕಾರಣಗಳಿಂದ ಇನ್ಫೆಕ್ಷನ್ಸ್ ಆಗಿರಬಹುದು, ಲಿವರ್ ಏನಾದರೂ ಹಾಳಾಗಿದ್ರೆ, ಲಿವರ್ನ ಜೀವಕೋಶಗಳು ಕುಂಠಿತಗೊಂಡಿದ್ರೆ, ಹಾಳಾಗಿದ್ರೆ, ಡ್ಯಾಮೇಜ್ ಆಗಿದ್ರೆ ಆವಾಗ ಈ ಗ್ಲೂಟಾಥಯಾನ್ನ ಉತ್ಪತ್ತಿ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದಾಗಿ ನಮ್ಮ ಚರ್ಮ ಹಾಳಾಗ್ತಾ ಬರುತ್ತೆ. ಹಾಗಾಗಿ ಈ ಗ್ಲೂಟಾಥಯಾನನ್ನ ಹಾಗಾದ್ರೆ ಇದಕ್ಕೇನು ಮಾಡ್ಬೋದು, ಇದಕ್ಕೇನು ಏನು ಮಾಡೋಕ್ಕಾಗಲ್ವಾ ಅಂತ ನೀವು ಕೇಳಬಹುದು. ಆಗತ್ತೆ. ಗ್ಲೂಟಾಥಯಾನನ್ನ ಒಂದು ಸಪ್ಲಿಮೆಂಟೇಷನ್ ಅನ್ನ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಅದು ನಾವು ಅಕಸ್ಮಾತ್ ಲಿವರ್ ಡ್ಯಾಮೇಜ್ ಇದ್ರೆ ಲಿವರ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಮುಖ್ಯವಾದ ಪ್ರಾಮುಖ್ಯತೆಯನ್ನ ಕೊಟ್ಬಿಟ್ಟು ಲಿವರನ್ನ ಫಸ್ಟ್ ಸರಿ ಮಾಡ್ಕೊಳ್ಬೇಕು. ತದನಂತರ ಗ್ಲೂಟಾಥಯಾನನ್ನ ಉತ್ಪತ್ತಿ ಆಗೋ ಹಾಗೆ ಅಥವಾ ಅದರ ಹೆಚ್ಚಳ ಆಗೋ ಹಾಗೆ ಮಾಡಬೇಕಾಗತ್ತೆ. ಅದಕ್ಕೆ ಗ್ಲೂಟಾಥಯಾನ್ ಸಪ್ಲಿಮೆಂಟೇಷನ್ ಅನ್ನ ನಾವು ಮಾಡ್ತೀವಿ. ಗ್ಲೂಟಾಥಯಾನ್ ಸಪ್ಲಿಮೆಂಟೇಷನ್ ಮಾಡೋದ್ರಿಂದಲೂ ಸಹ ಇನ್ ಟರ್ನ್ ಅದು ಲಿವರ್ನ ಜೀವಕೋಶಗಳನ್ನ ಸಹ ಅತ್ಯಂತ ಉತ್ತಮಗೊಳಿಸ್ತಾ ಬರುತ್ತೆ. ಹೊಸ ಹೊಸ ಜೀವಕೋಶಗಳನ್ನ ಅದು ಉತ್ಪತ್ತಿ ಮಾಡೋದಕ್ಕೆ ಸಹ ಸಹಾಯವನ್ನ ಮಾಡುತ್ತೆ. ಹಾಗೇನೆ ಇದ್ರ ಜೊತೆ ಜೊತೆಗೆ ಲಿವರ್ ಕ್ಲೆನ್ಸಿಂಗ್ ಅನ್ನ ಮಾಡಬೇಕು. ಲಿವರ್ ಕ್ಲೆನ್ಸಿಂಗ್ ಅನ್ನ ಮಾಡೋದಕ್ಕೆ ನೆಲನೆಲ್ಲಿಯ ಕಷಾಯ ಅಥವಾ ಫಿಲಾಂಥಸ್ ನಿರೂರಿ ಅಂತ ನಾವು ಹೇಳ್ತೀವಿ. ಈ ನೆಲನೆಲ್ಲಿಯ ಇಡೀ ಗಿಡ ಬೇರು ಸಹಿತ ಗಿಡವನ್ನ ಹಾಕಿ ಕಷಾಯ ಮಾಡಿಕೊಂಡು ಅದರ ಕಷಾಯವನ್ನ ಸೇವನೆ ಮಾಡೋದ್ರಿಂದ ಲಿವರ್ ತುಂಬಾ ಚೆನ್ನಾಗಿ ಶುದ್ಧಿಗೊಳ್ತಾ ಹೋಗುತ್ತೆ. ಅಕಸ್ಮಾತ್ ಗಿಡ ಸಿಗ್ಲಿಲ್ಲ ಅಂತಂದ್ರೆ ಅದರ ಪೌಡರ್ ಏನಾದರೂ ನಿಮ್ಗೆ ಸಿಗುತ್ತೆ ಅಂತಾದ್ರೆ ಅದನ್ನ ಸಹ ಉಪಯೋಗಿಸ್ಕೊಂಡು ಕಷಾಯವನ್ನ ಮಾಡ್ಕೊಳ್ಬಹುದು. ಇದರಿಂದಾಗಿ ಲಿವರ್ ಚೆನ್ನಾಗಿ ಆಗ್ತಾ ಬರುತ್ತೆ. ಇನ್ ಟರ್ನ್ ಗ್ಲೂಟಾಥಯಾನ್ನ ಉತ್ಪತ್ತಿ ಆಗ್ತಾ ಬಂದು ಸೋರಿಯಾಸಿಸ್ ಕಡಿಮೆ ಮಾಡೋದಕ್ಕೆ ಈ ಗ್ಲೂಟಾಥಯಾನ್ ಸಹಾಯವನ್ನ ಮಾಡ್ತಾ ಬರುತ್ತೆ. ಇದೆಲ್ಲದರ ಜೊತೆ ಜೊತೆಗೆ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಅತ್ಯುತ್ತಮ ವಿಧಾನವನ್ನ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಎನಿಮಾ. ಎನಿಮಾ ಯಾಕೆ ಅಂತ ಕೇಳಿದ್ರೆ ನಮ್ಮ ಲಿವರ್ ಏನಿದೆ ಅದು ಎಲ್ಲ ಕಶ್ಮಲ ಪದಾರ್ಥಗಳನ್ನ ದೇಹದಿಂದ ಹೊರಗೆ ಹಾಕಬೇಕು. ಆಕ್ಚುಲಿ ಡಿಟಾಕ್ಸ್ ಆರ್ಗನ್ ಅದು ಅಲ್ವಾ. ಅಕಸ್ಮಾತ್ ಅದು ಹೊರಗೆ ಹಾಕಿಲ್ಲ, ಲಿವರ್ ಸಮಸ್ಯೆ ಇದೆ, ಲಿವರ್ ಜೀವಕೋಶಗಳಿಗೆ ಸಮಸ್ಯೆ ಇದೆ ಅಂತ ಆದಾಗ ಅದು ಕಶ್ಮಲಗಳನ್ನ ಹೊರಗೆ ಹಾಕೋದಿಲ್ಲ, ದೇಹದಲ್ಲೇ ಸಂಗ್ರಹ ಆಗತ್ತೆ. ಅದರಿಂದಾಗಿ ಹಲವಾರು ಕಾಯಿಲೆಗಳು ಬರುತ್ತೆ. ಆದ್ರಿಂದ ಇದನ್ನ ಸರಿ ಮಾಡ್ಕೊಳ್ಬೇಕು ಅಂತಂದ್ರೆ ಟಾಕ್ಸಿನ್ಸ್ಗಳನ್ನ, ವಿಷವಸ್ತುಗಳನ್ನ ಹೊರಗೆ ಹಾಕಬೇಕು ಅಂತ ಆದಾಗ ನಾವು ಎನಿಮಾವನ್ನ ಉಪಯೋಗಿಸ್ತೀವಿ. ಎನಿಮಾ ಪಾಟ್ಗಳು ನಿಮಗೆ ಆನ್ಲೈನ್ನಲ್ಲಿ ಲಭ್ಯವಿವೆ. ಹಾಗಾಗಿ ಎನಿಮಾ ಪಾಟ್ಗಳನ್ನ ತಗೊಂಡು ಬಂದು ಅದಕ್ಕೆ ಫುಲ್ ನೀರನ್ನ ತುಂಬಿಸಿ ನೀವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಈ ಎನಿಮಾವನ್ನ ತಗೊಳ್ಬಹುದು. ಎನಿಮಾ ತಗೊಳ್ಳೋದ್ರಿಂದಾಗಿ ಈ ವಿಷವಸ್ತುಗಳೆಲ್ಲ ನಮ್ಮ ದೇಹದಿಂದ ಹೊರಕ್ಕೆ ಹೋಗಿ ಲಿವರ್ ಚೆನ್ನಾಗಾಗಿ, ಯಾಕಂದ್ರೆ ಏನಲ್ ವೇನು ಮತ್ತೆ ಪೋರ್ಟಲ್ ವೇನ್ ಕನೆಕ್ಷನ್ ಇರೋದ್ರಿಂದ ಇದು ಅತ್ಯಂತ ಪವರ್ಫುಲ್ ಪ್ರಾಕ್ಟೀಸ್ ಆಗಿ ನಿಮಗೆ ಪರಿಣಾಮವನ್ನ ಕೊಡಬಹುದು. ಹಾಗಾಗಿ ಇದರಲ್ಲೂ ಹಲವಾರು ವಿಧಾನಗಳಿದೆ. ಬಟರ್ ಮಿಲ್ಕ್ ಎನಿಮಾ ಅಂತ ಮಾಡ್ತೀವಿ, ಕಾಫಿ ಎನಿಮಾ ಅಂತ ಮಾಡ್ತೀವಿ. ಈವನ್ ಈ ಒಂದು ಏನು ಲಿವರ್ ಕ್ಲೆನ್ಸಿಂಗ್ ಮಾಡೋದಕ್ಕೆ ಅಥವಾ ಗ್ಲೂಟಾಥಯಾನ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಕಾಫಿ ಎನಿಮಾ ಕೂಡ ತುಂಬ ಚೆನ್ನಾಗಿ ಸಹಾಯವನ್ನು ಮಾಡುತ್ತೆ. ಸೊ ಹಾಗಾಗಿ ಎನಿಮಾದ ಒಂದು ಅಭ್ಯಾಸವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಸಹ ನಾವು ಲಿವರನ್ನು ಚೆನ್ನಾಗಿ ಮಾಡ್ಕೊಳ್ಬೋದು. ಇನ್ ಟರ್ನ್ ಗ್ಲೂಟಾಥಯಾನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡಿಕೊಂಡು ನಾವು ಈ ಚರ್ಮ ಹಾಳಾಗೋದನ್ನು ತಡೆಗಟ್ಕೊಳ್ಬಹುದಾಗಿದೆ. ಚರ್ಮ ಹಾಳಾಗೋದನ್ನು ತಡೆಗಟ್ಕೊಂಡು ಅದು ಚರ್ಮಕ್ಕೆ ಒಂದು ಹೈಡ್ರೇಷನನ್ನು ಕೊಟ್ಟು ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡಿ ಚರ್ಮದ ಜೀವಕೋಶಗಳು ಬೇಗ ಬೇಗ ಆಗಿ ಒಣಗಿ ಹೋಗಿ ಸತ್ತು ಹೋಗುವಂಥ ಒಂದು ಪ್ರಕ್ರಿಯೆಯನ್ನು ನಿಧಾನವಾಗಿ ಕಡಿಮೆ ಮಾಡಬಹುದಾಗಿದೆ. ಆದರೆ ಮೊದಲು ಆಟೋ ಇಮ್ಯೂನಾ ಅಥವಾ ಗಟ್ ಮೀಡಿಯೇಟೆಡ್ ಅಂತ ನೋಡ್ಕೊಳ್ಬೇಕು. ಅಂತಹ ಸಮಸ್ಯೆ ನಿಮ್ಗೇನಾದರೂ ಇದ್ದರೆ ಅಥವಾ ಸೋರಿಯಾಸಿಸ್ ಸಮಸ್ಯೆ ನಿಮ್ಮಲ್ಲಿ ಕಾಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕೆಳಗಡೆ ಕಾಮೆಂಟಲ್ಲಿ ಬರೀರಿ. ಇದಕ್ಕೆ ಕನ್ಸಲ್ಟೇಷನ್ಸ್ ಬೇಕು ಅಂತಂದ್ರೂ ಸಹ ನೀವು ವಾಟ್ಸಪ್ಪಲ್ಲಿ ನಮಸ್ತೆ ಅಂತ ಹಾಕಿ ಕನ್ಸಲ್ಟೇಷನ್ ಬುಕ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಹತ್ರ ಮಾತಾಡಬಹುದು. ಇದರ ಸಮಸ್ಯೆಯ ಪರಿಹಾರವನ್ನು ಕೂಡ ಮಾಡ್ಕೊಳ್ತೇನೆ. ಇದಕ್ಕೆ ಏನೇನು ಆಹಾರ ಬೇಕು, ಯಾವ ರೀತಿಯ ಜೀವನ ಶೈಲಿ ನೀವು ಸರಿ ಮಾಡಿಕೊಂಡು ಹೋಗ್ಬೋದು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಸೋರಿಯಾಸಿಸ್ ಇದ್ದವರಲ್ಲಿ ನೀವು ನೋಡಿರ್ಬೋದು, ತುಂಬ ಖಿನ್ನತೆಗೂ ಒಳಗಾಗಿರ್ತಾರೆ ಅವರು. ಯಾಕಂತಂದ್ರೆ ಚರ್ಮವನ್ನೇ ನೋಡ್ಲಿಕ್ಕೆ ಆಗ್ತಾ ಇರೋದಿಲ್ಲ ಅವರಲ್ಲಿ, ಅಂತ ಒಂದು ಭಯಂಕರ ಸ್ಥಿತಿಗೆ ಆ ಚರ್ಮ ಹೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ I am sure ಯಾರ್ಯಾರು ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ರೋ ಅವರಿಗೆಲ್ಲ ನನ್ನ ಒಂದು ಒಳಭಾವ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಈ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ದಯವಿಟ್ಟು ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಅದರ ತನ್ಮೂಲಕವಾಗಿ ನಿಮಗೆ ಬೇಕಾಗಿರುವಂತಹ ಸಹಾಯವನ್ನು ನಾನು ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಇಂಥದ್ದೇ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.